ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಒಂದು 4 ಡಾಟ್ ಬ್ಲೌಸ್ ಅಳತೆ ಬ್ಲೌಸ್ನ ತೊಗೊಂಡು ಪ್ರಿನ್ಸಸ್ ಕಟ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಎಲ್ರಿಗೂ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ princess cut blouse front side part stitching, ಅದರಲ್ಲೂ ಪ್ರಿನ್ಸಸ್ ಕಟ್ ಶೇಪ್ ಏನಿದೆಯೋ ಅದಕ್ಕೆ ಥ್ರೆಡ್ ಪೈಪಿಂಗ್ ಮಾಡಿ ಒಳಗಡೆ ಕಚ್ಚಾ ಇಲ್ದಂಗೆ ಬೂಟಿಕ್ ಲೆವೆಲಲ್ಲಿ ಯಾವ ರೀತಿ ಫಿನಿಶಿಂಗ್ ಮಾಡಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಂಟೈರ್ ಬ್ಲೌಸ್ನ ಸ್ಟಿಚಿಂಗ್ ಮಾಡಿ ಅಂತ ತೋರಿಸ್ತಾ ಇಲ್ಲ, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಬ್ಯಾಕ್ ಸೈಡ್ ಪಾರ್ಟು ಸ್ಟಿಚಿಂಗ್ ಮಾಡೋದು ನಾವು ಪ್ಯಾಚ್ ವರ್ಕ್ ಇದ್ದರೆ ಪ್ಯಾಚ್ ವರ್ಕ್ ಮಾಡ್ಬೋದು, ಇಲ್ಲ round neck square shape neck ಯಾವುದೇ ಇದ್ರೂ ಕ್ಯಾನ್ವಾಸ್ ಹಾಕಿ ಪಕ್ಕ ಮಾಡ್ಬೋದು, ಇಲ್ಲ ಪೈಪಿಂಗ್ ಎಮ್ಮಿಂಗ್ ಮಾಡ್ಬೋದು. ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಾರ್ಮಲ್ ಬ್ಲೌಸ್ನ ಯಾವ ರೀತಿ ಆದರೆ ಸ್ಟಿಚಿಂಗ್ ಮಾಡ್ತೀವೋ ಸೇಮ್ ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟಲ್ಲೂ ಅಷ್ಟೇ, ನಿಮಗೆ ಎರಡು ಪೀಸ್ನ ಜಾಯಿಂಟ್ ಮಾಡೋದಿರುತ್ತೆ ನೋಡಿ, ಅಷ್ಟೇ ಇರುತ್ತೆ ಫ್ರಂಟ್ ಸೈಡ್ ಪಾರ್ಟಲ್ಲಿ. ಅದಕ್ಕೆ ಕ್ರಾಸ್ ಬೆಲ್ಟ್ ಏನಿರೋದಿಲ್ಲ, ವಿತೌಟ್ ಕ್ರಾಸ್ ಬೆಲ್ಟ್ ಆಗಿರೋದ್ರಿಂದ ಕ್ರಾಸ್ ಬೆಲ್ಟ್ ಏನಿರೋದಿಲ್ಲ. ಆ ಎರಡು ಪೀಸ್ನ ಜಾಯಿಂಟ್ ಮಾಡಿದರೆ ಸಾಕು, ಫ್ರಂಟ್ ಸೈಡ್ ಪಾರ್ಟು ರೆಡಿ ಆಗುತ್ತೆ. ಇನ್ನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಂದರೆ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಕಟ್ಕೊಂಡು ಕೆಳಗಡೆ ಸೈಡು ಕಚ್ಚಾ ಇರುತ್ತೆ, ಅದನ್ನು ಪಕ್ಕ ಮಾಡಿಕೊಂಡು ಶೋಲ್ಡ್ರನ್ನ ಅಟ್ಯಾಚ್ ಮಾಡಿಕೊಂಡು ಸ್ಲೀವ್ ಜಾಯಿಂಟ್ ಮಾಡಿಕೊಂಡು ಸೈಡ್ ಫಿಟ್ಟಿಂಗ್ ಮಾಡೋದು ಇಷ್ಟಿರುತ್ತೆ. ಆ ಪ್ರಿನ್ಸಸ್ ಕಟ್ ಶೇಪ್ ಎರಡು ಪೀಸ್ ಏನಿರುತ್ತೋ ಆ ಎರಡು ಪೀಸ್ನ ನಾವು ಅಟ್ಯಾಚ್ ಮಾಡೋದೇ ಪ್ರಿನ್ಸಸ್ ಕಟ್ ಫ್ರಂಟ್ ಸೈಡ್ ಬ್ಲೌಸಲ್ಲಿ ಮೇಜರ್ ಡಿಫ್ರೆನ್ಸ್ ಇರುತ್ತೆ ಬೇರೆ ನಾರ್ಮಲ್ ಬ್ಲೌಸ್ಗೂ ಈ ಪ್ರಿನ್ಸಸ್ ಕಟ್ ಬ್ಲೌಸ್ಗೂ. ಅದಕ್ಕೂ ನಾವು ಪೈಪಿಂಗ್ ಮಾಡೋದಿದೆಯಲ್ವ, ಅದೊಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಅದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಇದು ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಳತೆ ಬ್ಲೌಸ್ನ ತೊಗೊಂಡು ಪ್ರಿನ್ಸಸ್ ಕಟ್ ಬ್ಲೌಸು ಕಟಿಂಗ್ ಮಾಡಿರುವಂಥ ಕಟಿಂಗ್ ಪೀಸು. ಇದರಲ್ಲಿ ಫಸ್ಟು ನೋಡಿ ಸ್ಲೀವ್ಸು, ಇದು ನಾರ್ಮಲ್ ಸ್ಲೀವ್ಸು. ನಿಮ್ಗೆ ಆಲ್ರೆಡಿ ಈ ನಾರ್ಮಲ್ ಸ್ಲೀವ್ಸ್ನ ಯಾವ ರೀತಿ ಪಕ್ಕ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ. ನಿಮಗೆ ಒಂದು ವಿಧಾನ ತಿಳಿಸ್ಕೊಟ್ಟಿದ್ದೇನೆ ಅಂದರೆ ಈ ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಾವು ಯಾವ ರೀತಿ ಆದರೂ ಪಕ್ಕ ಮಾಡ್ತೀವೋ ಆ ರೀತಿ ಇರುತ್ತೆ. ಇನ್ನೊಂದು ಹಾಗೆ ಲೈನಿಂಗ್ನ ಇಟ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದಿರುತ್ತೆ. ಸ್ಲೀವ್ಸ್ನ ನಾರ್ಮಲ್ ಸ್ಲೀವ್ಸ್ನ ನಾವು ರೆಡಿ ಮಾಡೋದಕ್ಕೆ 2-3 ಟೈಪ್ ಬರುತ್ತೆ. ಇದಕ್ಕೆ ನಾರ್ಮಲಾಗಿ ಪೈಪಿಂಗ್ನ ಮಾಡ್ತೀವಿ, ಇಲ್ಲಾಂದರೆ ಎಕ್ಸ್ಟ್ರಾ ಲೈನಿಂಗ್ ಪೀಸ್ನಾದರೂ ಇದಕ್ಕೆ ಇಟ್ಟು ಪಕ್ಕ ಮಾಡ್ತೀವಿ. ಆ ರೀತಿ ಈ ನಾರ್ಮಲ್ ಸ್ಲೀವ್ಸ್ ಎಲ್ಲ ಇರುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಮೇಜರಾಗಿ ಏನಂದರೆ ಈ ಪ್ರಿನ್ಸ್ ಕಟ್ ಶೇಪ್ ಇದೆಯಲ್ವ, ಅದ್ರ ಬಗ್ಗೆ ಮಾತ್ರನೇ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಮಿಕ್ಕಿರೋದ್ರ ಬಗ್ಗೆ ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಸಾಧ್ಯವಾದಷ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಮುಂದೆ ಬರುವಂಥ ವೀಡಿಯೋದಲ್ಲಿ ಪ್ರತಿಯೊಂದನ್ನು ಕವರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಈಗ ಇದು ನಾರ್ಮಲ್ ಸ್ಲೀವ್ಸ್ ಪಕ್ಕ ಮಾಡೋದು ನಿಮ್ಗೆ ಆಲ್ರೆಡಿ ನಾನು ಒಂದು ಮೆಥಡ್ ಎಕ್ಸ್ಪ್ಲೇನ್ ಮಾಡಿರೋದ್ರಿಂದ ನೆಕ್ಸ್ಟು ಮುಂದೆ ಬರುವಂಥ ವೀಡಿಯೋದಲ್ಲಿ ಇನ್ನೂ ಎರಡು ಮೆಥಡ್ ಇದೆ ಅಲ್ವಾ, ಆಗ ಸ್ಲೀವ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ಫ್ರಂಟ್ ಸೈಡ್ ಪಾರ್ಟಲ್ಲಿ ಇದು ಪ್ರಿನ್ಸಸ್ ಕಟ್ಟು ಶೇಪು ಪೀಸು. ಇದು back side part. Back side part ನಿಮಗೆ ನಾರ್ಮಲ್ 4 ಡಾಟ್ ಬ್ಲೌಸಲ್ಲಿ ಓಕೆ ಯಾವ ರೀತಿಯ ಆದರೆ ಇರುತ್ತೋ ಅದೇ ರೀತಿಯೇ. ಇದಕ್ಕೆ ನೀವು ಪ್ಯಾಚ್ ವರ್ಕ್ ಡಿಸೈನ್ ಆದರೂ ಮಾಡ್ಕೊಳ್ಬೋದು, ಇಲ್ಲ ರೌಂಡ್ ನೆಕ್ಕು ಶೇಪ್ ನೆಕ್ಕು ಯಾವುದಾದ್ರೂ ಇಟ್ಟು ಥ್ರೆಡ್ ಪೈಪಿಂಗ್ನಾದರೂ ಮಾಡ್ಕೊಳ್ಬೋದು. ಓಕೆನಾ? ಬ್ಯಾಕ್ ಸೈಡ್ ಪಾರ್ಟು ನಾರ್ಮಲ್ ಬ್ಲೌಸ್ಗೆ ಯಾವ ರೀತಿ ಆದರೆ ಸ್ಟಿಚಿಂಗ್ ಮಾಡ್ತೀವೋ ಸೇಮೇ ಇರುತ್ತೆ, ಯಾವುದೇ ಬದಲಾವಣೆಯೂ ಇರೋದಿಲ್ಲ. ಇದು ನಿಮಗೆ ಆಲ್ರೆಡಿ ನಾನು ರೌಂಡ್ ನೆಕ್ ಪಕ್ಕ ಮಾಡೋದು ಇಲ್ಲ ಥ್ರೆಡ್ ಪೈಪಿಂಗ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಲ್ವ, ಆ ರೀತಿ ಫಾಲೋ ಮಾಡ್ಬೋದು. ಇಲ್ಲ ನಿಮಗೆ ಪ್ಯಾಚ್ ವರ್ಕ್ ಮಾಡೋಕ್ಕೆ ಬಂತು ಅಂದರೆ ನೀವು ಪ್ಯಾಚ್ ವರ್ಕ್ ಆದರೂ ಮಾಡ್ಬೋದು. ನಿಮಗೆ ಪ್ಯಾಚ್ ವರ್ಕ್ ಮಾಡೋದಾಗಿರ್ಬೋದು, ಇಲ್ಲ ಶೇಪ್ ನೆಕ್ಕಿಗೆ ಥ್ರೆಡ್ ಪೈಪಿಂಗ್ ಮಾಡೋದು, ಕಟ್ ವರ್ಕ್ ಶೇಪ್ ನೆಕ್ ಬರುತ್ತಲ್ವ ಅದಕ್ಕೆ ಥ್ರೆಡ್ ಪೈಪಿಂಗ್ ಮಾಡೋದು, ಈ ರೀತಿ ಕೆಲವು ಡಿಫ್ರೆಂಟ್ ಶೇಪ್ ನೆಕ್ ಇರುತ್ತೆ, ಅದಕ್ಕೆ ಥ್ರೆಡ್ ಪೈಪಿಂಗ್ ಮಾಡೋದು ಮತ್ತು ಪ್ಯಾಚ್ ವರ್ಕ್ ಯಾವ ರೀತಿ ಕಟಿಂಗ್ ಮಾಡಿ ಪ್ರೆಸ್ಸಿಂಗ್ ಮಾಡ್ಕೊಳ್ಬೇಕು, ಡಿಸೈನ್ ಯಾವ ರೀತಿ ಮಾಡಬೇಕು ಅನ್ನೋದು ಮುಂದೆ ಬರುವಂಥ ವೀಡಿಯೋದಲ್ಲಿ ಪ್ರತಿಯೊಂದನ್ನು ಕವರ್ ಮಾಡ್ತೀನಿ. ಈಗ ಇದ್ರ ಬಗ್ಗೆ ಜಸ್ಟ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಷ್ಟೇ. ನಾರ್ಮಲಾಗಿ ನೀವು ಪ್ರಿನ್ಸ್ ಕಟ್ ಬ್ಲೌಸ್ನ ಸ್ಟಿಚಿಂಗ್ ಮಾಡಬೇಕಾದ್ರೆ ಬ್ಯಾಕ್ ಸೈಡ್ ಪಾರ್ಟ್ ಯಾವ ರೀತಿ ಅನ್ನೋ ಕನ್ಫ್ಯೂಷನ್ ನಿಮಗಿರುತ್ತೆ ಅಂತ ಕ್ಲಾರಿಟಿ ಕೊಡ್ತಾಯಿದ್ದೀನಿ. ನೀವು ಇದನ್ನು ನಾರ್ಮಲ್ ಬ್ಲೌಸ್ಗೆ ಯಾವ ರೀತಿ ಆದರೆ ಬ್ಯಾಕ್ ಸೈಡ್ ಪಾರ್ಟ್ನ ಸ್ಟಿಚಿಂಗ್ ಮಾಡ್ತೀರೋ ಸೇಮ್ ಅದೇ ರೀತಿ ಇದಕ್ಕೆ ನೀವು ಪ್ಯಾಚ್ ವರ್ಕ್ ಆದರೂ ಮಾಡ್ಬೋದು, ಇಲ್ಲ ರೌಂಡ್ ನೆಕ್ ಆದರೂ ಮಾಡ್ಕೊಳ್ಬೋದು, ಯಾವುದಾದ್ರೂ ಶೇಪ್ ನೆಕ್ ಆದರೂ ಮಾಡ್ಬೋದು. ಈಗ ಇದು ಇಂಪಾರ್ಟೆಂಟ್ ಟಾಪಿಕ್ಕು. ಈ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಮಾತ್ರ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ಜಾಸ್ತಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ. ನೋಡಿ, ಫ್ರಂಟ್ ಸೈಡ್ ಪಾರ್ಟಲ್ಲಿ ಪ್ರಿನ್ಸಸ್ ಕಟ್ ಶೇಪು 2 ಪೀಸ್ ಬರುತ್ತೆ. ಓಕೆ, ಇದು without cross belt, cross belt ಇರೋದಿಲ್ಲ. ಇದು ಸ್ಟಿಚಿಂಗ್ ಮಾಡೋದು ತುಂಬ ಈಸಿನೇ. ಈ ಪೀಸ್ನ ಜಾಯಿಂಟ್ ಮಾಡಿದರೆ ಮುಗೀತು. ಇದಕ್ಕೇನೆಂದರೆ ಈ ಪೀಸ್ನ ಜಾಯಿಂಟ್ ಮಾಡ್ತೀವಲ್ವ, ಈ ಜಾಗದಲ್ಲಿ ಥ್ರೆಡ್ ಪೈಪಿಂಗ್ನ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದನ್ನು ತಿಳಿಸ್ಕೊಡ್ತೀನಿ. ಓಕೆನಾ? ಈ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಥ್ರೆಡ್ ಪೈಪಿಂಗ್ ಮಾಡಿ ಮತ್ತೆ ಕಚ್ಚಾ ಪಕ್ಕ ಮಾಡೋದಕ್ಕೆ ನಾವು ಓವರ್ಲಾಕ್ನ ಮಾಡ್ಕೊಳ್ತೀವಿ. ಈ ಬೂಟಿಕ್ ಸ್ಟೈಲಲ್ಲಿ ಫಿನಿಶಿಂಗ್ ಕೊಡಬೇಕು ಅಂದರೆ ಎಕ್ಸ್ಟ್ರಾ 2 ಲೈನಿಂಗ್ ಪೀಸ್ನ ಕಟ್ ಮಾಡ್ಕೊಳ್ಬೇಕು. ಇದು ಫಸ್ಟು ನಿಮಗೆ ಕಟಿಂಗಲ್ಲಿ 2 ಪೀಸ್ ಕಟಿಂಗಲ್ಲಿ ನಾನು ತೋರಿಸಿರೋದು, ಮತ್ತೆ 2 ಎಕ್ಸ್ಟ್ರಾ ಲೈನಿಂಗ್ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಪಕ್ಕ ಮಾಡಬೇಕು, ಕಚ್ಚಾ ಇರಬಾರ್ದು ಅಂದರೆ 4 ಪೀಸ್ ಇರಬೇಕು ಈ ಪಾರ್ಟ್ ಮಾತ್ರ. ಓಕೆನಾ? ಈ ಪಾರ್ಟು 4 ಪೀಸು ಲೈನಿಂಗ್ ಇರಬೇಕು. ಫಸ್ಟ್ 2 ಕಟ್ ಮಾಡ್ಕೊಂಡಿದ್ದೆ, ನಂತರ 2 ಕಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಸೈಡ್ ಪಾರ್ಟಲ್ಲಿ 2 ಪೀಸೇ ಇರಬೇಕು, ಈ ಕಡೆ ಸೈಡ್ ಪಾರ್ಟಲ್ಲಿ ಮಾತ್ರ ಕಂಪಲ್ಸರಿ 4 ಪೀಸ್ ಇರಬೇಕು. ಇದನ್ನು ಪಕ್ಕ ಮಾಡೋದು ನಾನು ನಿಮಗೆ ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ, ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ವಿಡಿಯೋನ ಸ್ವಲ್ಪ ಗಮನ ಇಟ್ಟು ನೋಡಿ, ಇದರಲ್ಲಿ ನಿಮ್ಗೊಂದು ಸ್ವಲ್ಪ ಕನ್ಫ್ಯೂಸ್ ಆದರೂ ಆಗ್ಬೋದು. ಹಾಗಾಗಿ ಸ್ವಲ್ಪ ವಿಡಿಯೋನ ಗಮನ ಇಟ್ಟು ನೋಡಿ, ಕ್ಲಾರಿಟಿಯಿಂದ ಹೇಳ್ಕೊಡ್ತೀನಿ. ಒಂದೇ ಸಾರಿ ನಿಮಗೆ ಕಚ್ಚಾ ಫಿನಿಶಿಂಗ್ ಮಾಡೋದು ಮತ್ತು ಥ್ರೆಡ್ ಪೈಪಿಂಗ್ನ ಅಟ್ಯಾಚ್ ಮಾಡಿ ಅದನ್ನು ಪಕ್ಕ ಮಾಡೋದು ಎಲ್ಲವೂ ನಿಮಗೆ ಒಂದೇ ಸಾರಿನೇ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಸ್ವಲ್ಪ ಗಮನ ಇಟ್ಟು ನೋಡಿ. ಅದಕ್ಕೂ ಮೊದಲು ನಾವು ಫಸ್ಟು ಕ್ಲಾತ್ನ ಆಪೋಸಿಟಲ್ಲಿ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ. ಫಸ್ಟು ಈ 2 ಪೀಸು ಈಗ ಇದು ಉಲ್ಟಾ ಇದೆ, ಇದು ಉಲ್ಟಾ ಇದೆ, ಓಕೆನಾ, ಆಪೋಸಿಟಲ್ಲಿದೆ. ಈ ಎರಡು ಪೀಸ್ಗೆ ಫಸ್ಟು ಇದನ್ನು ಈ ರೀತಿ ಡಿವೈಡ್ ಮಾಡ್ಕೊಳ್ಬೇಕು. ಲೈನಿಂಗ್ ಪೀಸ್ನ ನಾವು ಫಸ್ಟು ಉಲ್ಟಾ ಸೀದಾ ನೋಡಿಕೊಂಡು ಶೇಪು ಕರೆಕ್ಟಾಗಿ ನೋಡಿಕೊಂಡು ಇವನ್ನ ಡಿವೈಡ್ ಮಾಡ್ಕೊಳ್ಬೇಕು. ಇದು ಈಗ ಆಪೋಸಿಟಲ್ಲಿದೆ, ಆಪೋಸಿಟಲ್ಲೇ ಇರಬೇಕು. ಆಪೋಸಿಟಲ್ಲಿದ್ದರೆ ನಿಮಗೆ ಅದು ಕರೆಕ್ಟ್ ಬರುತ್ತೆ, ಇಲ್ಲಾಂದರೆ ಎರಡು ಒಂದೇ ಸೈಡೇ ಬರುತ್ತೆ. ಮತ್ತು ಈ ಎರಡು ಪೀಸು ಇದಕ್ಕೆ ಈಗ ಎಕ್ಸ್ಟ್ರಾ ಎರಡು ಪೀಸ್ ಇರೋದನ್ನು ಹಾಗೆ ಕವರ್ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಆಪೋಸಿಟಲ್ಲಿ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಲ್ವ, ಶೇಪು ಎರಡು ಶೇಪು ಕರೆಕ್ಟಾಗಿದೆ. ಈ ರೀತಿ ನಾವು ಫಸ್ಟ್ ಆಪೋಸಿಟಲ್ಲಿ ಹಾಕ್ಕೊಳ್ಬೇಕು. ಇದರಲ್ಲಿ ಒಂದು ಪೀಸು ಯಾವುದಾದ್ರೂ ಒಂದು ಪೀಸ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಈ ಕಡೆ ಪೀಸ್ ಅಂದ್ಕೊಳ್ಳಿ. ಎರಡು ಪೀಸ್ನ ನಾವು ಫಸ್ಟ್ ಆಪೋಸಿಟಲ್ಲಿ ಮೇನ್ ಕ್ಲಾತು ಮತ್ತು ಲೈನಿಂಗ್ನ ಹಾಕ್ಕೊಳ್ಬೇಕು. ಈ ರೀತಿ ಶೇಪು ನೋಡ್ಕೊಳ್ಬೇಕು, ಎರಡು ಪೀಸು ಕರೆಕ್ಟಾಗಿರಬೇಕು. ಇಲ್ಲಾಂದರೆ ನಮಗೆ ಮತ್ತೆ ರಿವರ್ಸ್ ಆಗುತ್ತೆ, ಅಂದರೆ ಎರಡು ಸೇಮ್ ಬಂದುಬಿಡುತ್ತೆ, ಒಂದೇ ಕಡೆ ಬಂದುಬಿಡುತ್ತೆ. ಹಾಗಾಗಿ ಫಸ್ಟು ಈಗ ನಾನು ಯಾವ ರೀತಿ ಆದರೂ ತೋರಿಸಿದ್ರೆ ಆ ರೀತಿ ಆಪೋಸಿಟಲ್ಲಿ ಹಾಕ್ಕೊಳ್ಳಿ. ಇದರಲ್ಲಿ ಈಗ ಫಸ್ಟು ಈ ಪೀಸ್ ಇರುತ್ತೆ ನೋಡಿ, ಓಕೆ. ಈ ಪೀಸು ಕಂಪ್ಲೀಟಾಗಿ ಫಸ್ಟು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ಬೇಕು. ಲೈನಿಂಗು ಅಟ್ಯಾಚ್ ಮಾಡ್ಕೊಂಡ ನಂತರ ಎಕ್ಸ್ಟ್ರಾ ಮೇನ್ ಕ್ಲಾತ್ನ ಈ ರೀತಿ ನೀಟಾಗಿ ಕಟ್ ಮಾಡಬೇಕು. ಎಕ್ಸ್ಟ್ರಾ ಮೇನ್ ಕ್ಲಾತ್ನ ನೀವು ಕಟ್ ಮಾಡಬೇಕಾದ್ರೆ ಲೈನಿಂಗು ನೋಡ್ಕೊಳ್ಳಿ, ಶೇಪು ಕರೆಕ್ಟಾಗಿ ನೋಡಿಕೊಂಡು ಕಟ್ ಮಾಡಿ. ಯಾಕಂದರೆ ನಾವು ಕಟಿಂಗ್ ಮಾಡುವಾಗ ತುಂಬ ಪರ್ಫೆಕ್ಟಾಗಿ ಕಟ್ ಮಾಡಿರ್ತೀವಿ. ಈ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಈ ಎಕ್ಸ್ಟ್ರಾ ಮೇನ್ ಕ್ಲಾತ್ನ ಕಟ್ ಮಾಡಬೇಕಾದ್ರೆ ಸ್ವಲ್ಪ ರಫಾಗಿ ಕಟ್ ಮಾಡುವಾಗ ಶೇಪು ಹಾಳಾಗೋಗುತ್ತೆ. ಹಾಗಾಗಿ ನಿಧಾನವಾಗಿ ನೋಡಿಕೊಂಡು ಕಟ್ ಮಾಡಬೇಕಾಗುತ್ತೆ. ತುಂಬ ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. ಈ ರೀತಿ ಈ ಶೇಪ್ನ ನಾವೇನು ಈ ಕಡೆ ಸೈಡ್ ಪಾರ್ಟು ನೋಡ್ಕೊಳ್ಬೇಕು, ಯಾವ ಪಾರ್ಟು ಅನ್ನೋದು. ಈ ರೀತಿ ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ರೆಡಿ ಮಾಡ್ಕೊಂಡ ನಂತರ ಥ್ರೆಡ್ ಪೈಪಿಂಗ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕಲರ್ ಕಾಂಬಿನೇಷನ್ನು, ಓಕೆನಾ, ರೆಡ್ ಇದೆ, ರೆಡ್ ತಗೊಂಡಿದ್ದೀನಿ. ಇದನ್ನು ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ಬೇಕು. ಕಚ್ಚ ಈ ಕಡೆ ಸೈಡ್ ಇರಬೇಕು, ಥ್ರೆಡ್ಡು ಈ ಕಡೆ ಸೈಡ್ ಇರಬೇಕು. ನೋಡ್ಕೊಳ್ಳಿ ಯಾವ ರೀತಿ ಅಂತ, ಓಕೆನಾ. ಕಚ್ಚ ಯಾವ ಸೈಡ್ ಇದೆ ಅಂತ ನೋಡ್ಕೊಳ್ಳಿ.
ಇದಕ್ಕೆ ಈ ರೀತಿ ಅಟ್ಯಾಚ್ ಮಾಡಿಕೊಂಡ ನಂತರ ನೆಕ್ಸ್ಟ್ ಈ ಕಡೆ ಸೈಡ್ ಪೀಸು ತೊಗೊಳ್ಳಿ. ಇದರಲ್ಲಿ ಒಂದು ಪೀಸು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಬೇಕು. ಒಂದು ಪೀಸು, ಒಂದು ಲೈನಿಂಗ್ ಪೀಸ್ ಹಾಗೇ ಇರಬೇಕು. ಒಂದು ಲೈನಿಂಗ್ ಪೀಸ್ ಮಾತ್ರನೇ ಲೈನಿಂಗು ಅಟ್ಯಾಚ್ ಮಾಡ್ಕೊಳ್ಬೇಕು. ಇದು ಅಷ್ಟೇ ಎಕ್ಸ್ಟ್ರಾ ಮೇನ್ ಕ್ಲಾತ್ನ ನೀಟಾಗಿ ಈ ರೀತಿ ಕಟ್ ಮಾಡಬೇಕು. ಈಗ ನೋಡಿ, ಈಗ ನೀವು ಕರೆಕ್ಟಾಗಿ ಈ ಒರ್ಜಿನಲ್ಲು, ಓಕೆನಾ, ಇದಕ್ಕೆ ಒರ್ಜಿನಲ್ಲು, ಈ ಒರ್ಜಿನಲ್ ಪೀಸು ಶೇಪ್ ನೋಡ್ಕೊಳ್ಳಿ. ಇದು ಹಾರ್ಮಲ್ ಶೇಪು, ಇದು ಕೆಳಗಡೆ ಕರೆಕ್ಟಾಗಿ ಇದನ್ನು ಈ ರೀತಿ ಜೋಡಿಸ್ಕೊಳ್ಳಿ. ಕೆಳಗಡೆ ಸೈಡು ಎಕ್ಸ್ಟ್ರಾ ಮತ್ತೆ ಒಂದು ಲೈನಿಂಗ್ ಪೀಸ್ನ ಇಟ್ಕೊಳ್ಬೇಕು. ಫಸ್ಟು ಲೈನಿಂಗ್ ಪೀಸ್ನ ಇಟ್ಕೊಳ್ಳಿ, ಶೇಪ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಅದರ ಮೇಲ್ಗಡೆ ಮತ್ತು ಈ ಪೀಸ್ನ ಇಟ್ಕೊಳ್ಳಿ. ಲೈನಿಂಗು ಮತ್ತು ಮೇನ್ ಕ್ಲಾತು ಎರಡು ಕರೆಕ್ಟಾಗಿ ಸಮಾನವಾಗಿ ಜೋಡಿಸ್ಕೊಳ್ಬೇಕು. ಇಲ್ಲಿ ಜೋಡಿಸ್ಕೊಂಡು ಈಗ ಇದನ್ನು ಸ್ಟಿಚ್ ಮಾಡಬೇಕು. ಲೈನಿಂಗು ಮತ್ತು ಕೆಳಗಡೆ ಸೈಡ್ ಲೈನಿಂಗ್ ಇರುತ್ತೆ, ಕೆಳಗಡೆ ಸೈಡ್ ಲೈನಿಂಗ್ ಇರುತ್ತೆ. ಇದಕ್ಕೆ ಕರೆಕ್ಟಾಗಿ ಪೈಪಿಂಗ್ ಶೇಪ್ನ ಕರೆಕ್ಟಾಗಿ ಇಡಬೇಕು ಈ ರೀತಿ. ಈಗ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಕೆಳಗಡೆ ಸೈಡು ಲೈನಿಂಗ್ ಇದೆ ಅಲ್ವಾ, ಲೈನಿಂಗಿಗೆ ಈ ಥ್ರೆಡ್ ಪೈಪಿಂಗ್ ಮಾಡಿರುವಂಥ ಶೇಪು ಕರೆಕ್ಟಾಗಿ ಈ ರೀತಿ ಜೋಡಿಸ್ಕೊಂಡು ಮಾರ್ಜಿನ್ನು, ಮೇಲ್ಗಡೆ ಸೈಡು ಇದು ಅಷ್ಟೇ ಕರೆಕ್ಟಾಗಿ ಮಾರ್ಜಿನ್ ಈ ರೀತಿ ನೋಡಿಕೊಂಡು ಸ್ಟಿಚ್ ಮಾಡಬೇಕು. ಇದಕ್ಕೆ ಡಬಲ್ ಗೋಡ ಪರ್ಫೆಕ್ಟಾಗಿರುತ್ತೆ. ನೀವು ಡಬಲ್ ಗೋಡದಲ್ಲಿ ಥ್ರೆಡ್ ಪೈಪಿಂಗು ರೆಡಿ ಮಾಡ್ಕೊಳ್ಳೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಇದು ಮತ್ತೆ ನೋಡ್ಕೊಳ್ಬೇಕು, ಇದು ಇಲ್ಲಿ ಕೆಳಗಡೆ ಸೈಡು ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ. ನೋಡಿಕೊಂಡು ಫಸ್ಟೇ ಇದನ್ನು ಥ್ರೆಡ್ ಪೈಪಿಂಗ್ ಅಟ್ಯಾಚ್ ಮಾಡಿರೋದ್ರಿಂದ ಅದು ಸಿಂಕ್ ಆಗಿರುತ್ತೆ. ಸ್ವಲ್ಪ ಅದನ್ನು ಎಳೆದು ಎಕ್ಸ್ಪೆಂಡ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ಬೇಕು.
ಶೇಪು ಮಿಸ್ ಆಗಬಾರ್ದು, ಹಾಗೆ ಪೀಸ್ ಹೆಚ್ಚು ಕಡಿಮೆ ಯಾವುದು ಬರಬಾರ್ದು. ಸ್ವಲ್ಪ ನಿಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಬಂತು ಅಂದರೆ ಓಕೆ, ಬಟ್ ಜಾಸ್ತಿ ಬರಬಾರ್ದು. ಇದರ ಮೇಲೆ ಬೇಕಾದರೆ ನೀವು ಒಂದು ಸ್ಟಿಚ್ನ ಮಾಡ್ಕೊಳ್ಬೋದು. ಲೈನಿಂಗ್ನ ಫಸ್ಟ್ ಈ ರೀತಿ ಸ್ವಲ್ಪ ರಿಂಕಲ್ಸ್ ಇಲ್ದಂಗೆ ನೀಟಾಗಿ ಈ ರೀತಿ ಮಾರ್ಜಿನ್ ಅಂದ್ಕೊಂಡು ಇದರ ಮೇಲೆ ಒಂದು ಹೊಲಿಗೆ ಹಾಕ್ಕೊಳ್ಳಿ, ಪೈಪಿಂಗು ಪಕ್ಕದಲ್ಲೇ. ಇಲ್ಲ ಹೊಲಿಗೆ ಬೇಡ ಅಂದರೆ ನೀವು ಐರನ್ ಮಾಡ್ಕೊಳ್ಬೋದು. ನೋಡಿ, ಕಾಣಿಸ್ತಾ ಇದೆಯಾ? ಈ ರೀತಿ ಥ್ರೆಡ್ ಪೈಪಿಂಗ್ನ ಮಾಡೋದು ಪ್ರಿನ್ಸಸ್ ಕಟ್ಟು ಶೇಪ್ಗೆ. ಈ ಕಡೆ ಸೈಡು ನೋಡಿಕೊಂಡಾಗ ನಮಗೆ ಕಚ್ಚ ಇರೋದಿಲ್ಲ. ಇದನ್ನು ನಾವು ಥ್ರೆಡ್ ಪೈಪಿಂಗ್ ಮಾಡಿದಾಗಲೇ ಈ ರೀತಿ ಎಕ್ಸ್ಟ್ರಾ ಪೀಸ್ನ ಹಾಕಲೇಬೇಕು ಅಂತ ಏನೂ ಇಲ್ಲ. ನಾವು ಜನ್ರಲ್ಲಾಗಿ ಪ್ರಿನ್ಸಸ್ ಕಟ್ ಬ್ಲೌಸ್ನ ಕಟ್ ಮಾಡಿದಾಗೂ ಎರಡು ಎಕ್ಸ್ಟ್ರಾ ಪೀಸ್ನ ಈ ಕಡೆ ಸೈಡು ಎರಡು ಎಕ್ಸ್ಟ್ರಾ ಪೀಸ್ನ ತಗೊಂಡು ಈ ಕಚ್ಚ ಇಲ್ದಂಗೆ ನಾವು ಇದನ್ನು ರೆಡಿ ಮಾಡ್ಕೊಳ್ಬೋದು. ಇದು ಬೂಟಿಕಲ್ಲಿ ಪ್ರಿನ್ಸಸ್ ಕಟ್ ಬ್ಲೌಸ್ಗೆ ಥ್ರೆಡ್ ಪೈಪಿಂಗ್ ಏನಾದರೂ ಮಾಡಿದರೆ, ಇಲ್ಲ ನಾರ್ಮಲಾಗಿ ಪ್ರಿನ್ಸಸ್ ಕಟ್ ಬ್ಲೌಸ್ನ ಕಟ್ ಮಾಡಿದರು ಎರಡು ಪೀಸ್ನ ಹಾಕ್ಕೊಂಡೆ ಅವರು ಈ ರೀತಿ ಸ್ಟಿಚಿಂಗ್ ಮಾಡೋದು. ಇದು ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ, ಕಚ್ಚ ಒಳಗಡೆ ಸೈಡ್ ಇರೋದಿಲ್ಲ, ನೋಡಿದ್ರಲ್ವ. ಈಗ ಈ ಎಕ್ಸ್ಟ್ರಾ ಇನ್ನೊಂದು ಪೀಸ್ ಲೈನಿಂಗ್ ಇರುತ್ತೆ ನೋಡಿ, ಇದನ್ನು ನಾವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಬೇಕು. ನಮಗೆ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಬಂತು ಅಂದರೆ ಇಲ್ಲಿ ಸಾಮಾನ್ಯವಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಬಂದೇ ಬರುತ್ತೆ. ಇದನ್ನು ಶೇಪ್ ಸ್ವಲ್ಪ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ, ಅದರಿಂದ ಏನು ಆಲ್ಟ್ರೇಷನ್ಸ್ ಏನು ಬರೋದಿಲ್ಲ. ಹಾಗೆ ಲೈನಿಂಗ್ ನಾವೇನು ಕಟ್ ಮಾಡ್ಕೊಂಡಿರ್ತೀವೋ ಅದೇನಾದರೂ ನಿಮಗೆ ಸ್ವಲ್ಪ ಜಾಸ್ತಿ ಹೆಚ್ಚು ಕಡಿಮೆ ಏನಾದರೂ ಬಂದರೆ ಅದನ್ನು ಕೂಡ ಸ್ವಲ್ಪ ಲೆವೆಲ್ ಮಾಡ್ಕೊಳ್ಳಿ. ಹಾಗೆ ಆರ್ಮೋಲ್ ಶೇಪು ನೋಡ್ಕೊಳ್ಳಿ.
ಈ ರೀತಿ ಇದನ್ನು ನೀಟಾಗಿ ಫಸ್ಟು ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಬೇಕು. ಇಲ್ಲಿಗೆ ಇದು ಪ್ರಿನ್ಸೆಸ್ ಕಟ್ ಬ್ಲೌಸು ಕಂಪ್ಲೀಟ್. ಇದು ಫ್ರಂಟ್ ಸೈಡ್ ಪಾರ್ಟಲ್ಲಿ ಏನೂ ಇರೋದಿಲ್ಲ. ಇದ್ರದ್ದು ಈಗ ನೆಕ್ಸ್ಟ್ ಪ್ರೋಸೆಸ್ ಏನಿರುತ್ತೆ ಗೊತ್ತಾ? ಈ ಕಡೆ ಸೈಡ್ ಪೀಸು ನಾವು ಅದೇ ರೀತಿ ಇದು ಹೀಗೆ ಯಾವ ರೀತಿ ಆದರೂ ತೋರಿಸ್ಕೊಟ್ನೆ ಇದೇ ರೀತಿಯೇ ನಾವು ಈ ಕಡೆ ಸೈಡ್ ಪೀಸು ಸ್ಟಿಚಿಂಗ್ ಮಾಡ್ಕೊಳ್ಬೇಕು. ಮಾಡಿಕೊಂಡ ನಂತರ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಕಟ್ಕೊಳ್ಬೇಕು. ಕಟ್ಕೊಂಡು ಈ ಕೆಳಗಡೆ ಸೈಡು, ಓಕೆನಾ, ಕಚ್ಚಾ ಇದೆ ಅಲ್ವಾ, ಎಕ್ಸ್ಟ್ರಾ ಲೈನಿಂಗ್ ಪೀಸ್ನ ತೊಗೊಂಡು ಇದನ್ನು ಒಳಗಡೆ ಪಲ್ಟಾಯಿಸ್ಕೊಳ್ಬೇಕು, ಪಕ್ಕ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ನೀವು ನೆಕ್ಕಿಗೆ ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ತೀನಿ ಅಂದರೆ ನಿಮ್ಗೆ ಆಲ್ರೆಡಿ ವೀಡಿಯೋ ಮಾಡಿದ್ದೀನಲ್ವ, ಆ ರೀತಿ ಥ್ರೆಡ್ ಪೈಪಿಂಗ್ನ ಮಾಡ್ಕೊಳ್ಳೋದು. Next back side part ready ಮಾಡ್ಕೊಂಡಿರ್ತೀರ, shoulder attach ಮಾಡಿಕೊಂಡು ಸ್ಲೀವ್ಸು ಜಾಯಿಂಟ್ ಮಾಡಿಕೊಂಡು ಸೈಡ್ ಫಿಟ್ಟಿಂಗ್ ಮಾಡೋದು, ಇಷ್ಟೇ ಇರುತ್ತೆ. ಇದು ಮೇಜರಾಗಿ ನಾನು ಇದ್ರ ಬಗ್ಗೆ ಮಾತ್ರನೇ, ಈ ಶೇಪ್ಗೆ ಥ್ರೆಡ್ ಪೈಪಿಂಗ್ನ ಮಾಡಿ ಪಕ್ಕ ಮಾಡೋದ್ರ ಬಗ್ಗೆ ಮಾತ್ರನೇ ನಿಮಗೆ ತಿಳಿಸ್ಕೊಡ್ಬೇಕಂತ ಈ ವಿಡಿಯೋ ಮಾಡಿರೋದ್ರಿಂದ ಇಷ್ಟನ್ನು ಮಾತ್ರನೇ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಮುಂದೆ ಬರುವಂಥ ವೀಡಿಯೋದಲ್ಲಿ ಇವನ್ನೆಲ್ಲವನ್ನೂ ನಾನು ಸಾಧ್ಯವಾದಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಷ್ಟು ಇದು ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಫಿನಿಶಿಂಗು ನೀವು ನೋಡ್ಬೋದು. ಇದಕ್ಕೆ ನಾವು ಕಫ್ಸು ಪ್ಯಾಡೆಡ್ ಬರುತ್ತೆ, ಪ್ಯಾಡೆಡ್ನ ಹಾಕ್ಬೋದು, ಪ್ಯಾಡೆಡ್ ಹಾಕಿ ಪಕ್ಕನೂ ಮಾಡ್ಬೋದು. ಅದು ನಿಮಗೆ ತಿಳಿಸ್ಕೊಡ್ತೀನಿ ಮುಂದೆ ಬರುವಂಥ ವೀಡಿಯೋದಲ್ಲಿ. ಚಾನಲ್ನ ರೆಗ್ಯುಲರಾಗಿ ಫಾಲೋ ಮಾಡಿ, ಕ್ಲಿಯರಾಗಿ ನಿಮಗೆ ಅರ್ಥ ಆಗುತ್ತೆ. ಶೇಪು ನೋಡ್ಬೋದು ನೀವು, ಪರ್ಫೆಕ್ಟು ಶೇಪು ಇದೆ, ಫಿನಿಶಿಂಗು ತುಂಬ ನೀಟಾಗಿದೆ. ಇಷ್ಟು ಈ ವಿಡಿಯೋದಲ್ಲಿ ಇದು ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೊಂದು 2-3 ಸಾರಿ ವೀಡಿಯೋನ ನೋಡಿ, ಏನಾದರೂ ಡೌಟ್ ಇದ್ದರೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇಷ್ಟು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.